ಇವತ್ತು ನಾವಿದ್ದೀವಿ ಹಾಸನದ ಪಿಂಚನ್ ಮೊಹಲಾದ ಒಂದು ರಸ್ತೆ ಒಳಗಡೆ.
ಅದು ನೋಡಿ ಭಾಳ ಸರಿಯಾಗಿ ಮುಚ್ಚಲ್ಲ, ಸರಿಯಾಗಿ ಕೆಲಸ ಮಾಡಿಲ್ಲ. ಬೇಕಾಬಿಟ್ಟಿ ಕೆಲಸ ಕೇಳಿದ್ರೆ ಅವ್ರ ಜಗಳಕ್ಕೆ ಬರ್ತಾರೆ.
ತುಂಬಾ ಪ್ರಾಬ್ಲಮ್ ಆಗ್ತಿದೆ ಸರ್. ಮಳೆ ಜೋರಾಗಿ ಬರುವಾಗ ಚರಂಡಿ ಎಲ್ಲ ತುಂಬಿ ಮನೆಗೆ ನುಗ್ಬಿಡತ್ತೆ ಸರ್.
ಇಲ್ಲಿ ಗಾಡಿ ಸಿಕ್ಕಾಕೊಂಡು ಟಾಟಾ ಏಸಿ ಕಸದೆಲ್ಲ. ಆ ಕಸದ ಗಾಡಿ ಎಲ್ಲ ಬರ್ತಿಲ್ಲ, ಏನು ಬರ್ತಿಲ್ಲ ಇಲ್ಲಿ.
ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ, ನಮ್ಮ ಹಾಸನ ಟಿವಿ ನ್ಯೂಸ್. ನಾನು ಮಲ್ನಾಡ ಮೆಹಬೂಬ್. ಇವತ್ತು ನಾವಿದ್ದೀವಿ ಹಾಸನದ ಪಿಂಚನ್ ಮೊಹಲಾದ ಒಂದು ರಸ್ತೆ ಒಳಗಡೆ. ಈ ರಸ್ತೆ ಸುಮಾರು ಆರು ತಿಂಗಳಿನಿಂದ ಇದೇ ರೀತಿ ಇದೆ. ಇದೇ ರೀತಿ ಇದೆ ಅಂತ ಹೇಳಿದ್ರೆ ಇದು ಕೆಸರುಗದ್ದೆ ಆಗಿಯೇ ಇದೆ. ಜನಗಳಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ರಸ್ತೆ ಒಳಗಡೆ ತಿರುಗಾಡೋದಕ್ಕೆ ಸಾಧ್ಯನೇ ಇಲ್ಲ. ಬೆಳಿಗ್ಗೆಯಿಂದ ಸಂಜೆ ತನಕ ಪ್ರತಿಯೊಂದು ವಾಹನವೂ ಕೂಡ ಇಲ್ಲೇ ತಿರುಗಾಡುತ್ತೆ. ಇಲ್ಲಿ ಸುತ್ತಮುತ್ತ ಸುಮಾರು ಶಾಲೆಗಳಿದೆ, ಕಸದ ಗಾಡಿಗಳು ಬರಬೇಕು. ಈ ರೀತಿಯಾಗಿ ಇದೊಂದು ಹಳೆ ರಸ್ತೆಯಾಗಿದೆ. ಈ ರಸ್ತೆಯನ್ನ ದುರಸ್ತಿ ಮಾಡ್ತೀವಿ ಅಂತೇಳಿ ಇಲ್ಲಿವರೆಗೆ ದುರಸ್ತಿಯನ್ನ ಮಾಡಿಲ್ಲ. ಯಾವ ರೀತಿ ಈ ರಸ್ತೆನ ಮಾಡಿಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಒಂದು ದ್ವಿಚಕ್ರ ವಾಹನದಲ್ಲೂ ಕೂಡ ಯಾವುದೇ ಮನುಷ್ಯ ಹೋಗೋದಕ್ಕೆ ಸಾಧ್ಯತೆ ಇಲ್ಲ. ಇಲ್ಲಿಯ ನಿವಾಸಿಗಳು ಹೇಳ್ತಾರೆ, ನಾವು ಒಂದು ಸಣ್ಣ ವಾಹನದಲ್ಲಿ ಹೋದ್ರೂ ಕೂಡ ಆಗೋದಿಲ್ಲ, ಕೆಸರಿನಲ್ಲಿ ನಮ್ಮ ವಾಹನ ಸಿಕ್ಕಾಕೊಳ್ಳುತ್ತೆ, ಆಮೇಲೆ ನಾವೆಲ್ಲರೂ ಸೇರಿ ದೂಡಿ ಆ ವಾಹನವನ್ನು ತೆಗಿಬೇಕು, ಆಮೇಲೆ ಮುಂದೆ ಹೋಗೋದಕ್ಕೆ ಸಾಧ್ಯತೆ ಇದೆ ಅಂತ. ಕಸದ ವಾಹನ ಕೂಡ ಇಲ್ಲಿಗೆ ಬರೋದಿಲ್ಲ, ನಾವು ಮನೆಯಲ್ಲಿ ಮೂರು ನಾಲ್ಕು ದಿನ ಕಸನ ಶೇಖರಣೆ ಮಾಡಿಕೊಂಡು ಎಲ್ಲೋ ಎಷ್ಟು ಬರಬೇಕು ಅಂತ ಹೇಳ್ತಾರೆ. ಬಹಳಷ್ಟು ಸಮಸ್ಯೆಗಳಿದಾವೆ. ಈ ಸಮಸ್ಯೆಗಳ ಬಗ್ಗೆ ಇಲ್ಲಿಯ ನಿವಾಸಿಗಳು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಸೈಯದ್ ಆಸಿಮ್ ಸಾಬ್ ಅಂತ, retired S I, police S I, retired ಆಗಿ ಹನ್ನೆರಡು ವರ್ಷ ಆಯಿತು. ಇಲ್ಲೇ ನಮ್ಮ ಮನೆ. ಈ ರೋಡಲ್ಲಿ ಆಗ್ಲಿಂದ ಭಾಳ ಹಿಂಸೆ ಆಗಿದೆ. ಎಷ್ಟೇ ವಾರ್ಡಿನ ಯಾರೂ ಸ್ಪಂದಿಸ್ತಾ ಇಲ್ಲ, ಯಾರೂ ಸ್ಪಂದಿಸ್ತಾ ಇಲ್ಲ. ಕೇಳಿದ್ರೆ ಯಾವುದೋ ಇಲ್ಲಿವರೆಗೂ ಒಂದು ಎಮ್ ಎಲ್ ಎ ಒಂದು ಒಂದೇ ಒಂದು ವಿಸಿಟ್ ಮಾಡಲಿಲ್ಲ. ಅಲ್ಲಿ ಇವ್ರು ಕೇ ನಮ್ಮ ಕೌನ್ಸಿಲರ್ ಕೇಳಿದರೆ ಮಾಡಿಸ್ತೀನಿ ಮಾಡಿಸ್ತೀನಿ ಮಾಡಿಸ್ತೀನಿ, ಅನುದಾನ ಬಂದಿಲ್ಲ ಸರ್ಕಾರದಿಂದ, ಯಾವುದೇ ಹಣ ಇಲ್ಲ, ಮಾಡಿಸ್ತೀನಿ ಅಂದರೆ. ಇಲ್ಲಿ ಕಾಲೇಜ್ ಇದೆ, ಪ್ರೈಮರಿ ಸ್ಕೂಲು, ನಾಲ್ಕು ಶಾಲೆ ಇದೆ, ಅಂಗನವಾಡಿ ಇದೆ, ಮಕ್ಕಳೆಲ್ಲ ಹೋಗ್ತಾರೆ ಬರ್ತಾರೆ, ಭಾಳ ಕಷ್ಟ ಇದೆ. ದಯಮಾಡಿ ಇದನ್ನು ನಮಗೆ ಸರಿಪಡಿಸಿ ಮಾನ್ಯ ಸರ್ಕಾರ ಇದು ಸ್ಪಂದಿಸಿ ನಮಗೆ ಸರ್ಕಾರ ಸವಲತ್ತು ಮಾಡಿಕೊಡಬೇಕು. ಭಾಳ ಕಷ್ಟ ಇದೆ. ಇಲ್ಲಿ ರೋಡೆಲ್ಲ ಮಾಡ್ತೀನಿ ಅಂತಾರೆ, ಇನ್ನು ಮಳೆ ಇನ್ನು ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ಇನ್ನು ಜನವರಿ ಆಗುತ್ತೋ ಏನೋ, ಜನರಿಗೆ ಭಾಳ ಅನಾನುಕೂಲ ಆಗಿದೆ. ದಯಮಾಡಿ ಇದೊಂದು ಸರಿಪಡಿಸ್ಕೊಡ್ಬೇಕು.
ಏನಕ್ಕೆ ಹಾಕಿದ್ದಾರೆ?
ಇದು ಏನು ಅಂಡರ್ಗ್ರೌಂಡ್ ಅಂತ ಅಂದ್ಬಿಟ್ಟು underground U G D U G ಡಿಗೋಸ್ಕರ ಅಗ್ದಿದ್ದಾರೆ. ಅಗ್ದು ನೋಡಿ ಭಾಳ ಸರಿಯಾಗಿ ಮುಚ್ಚಲ್ಲ, ಸರಿಯಾಗಿ ಕೆಲಸ ಮಾಡಿಲ್ಲ. ಬೇಕಾಬಿಟ್ಟಿ ಕೆಲಸ ಕೇಳಿದರೆ ಅವ್ರು ಜಗಳಕ್ಕೆ ಬರ್ತಾರೆ. ಇಂಜಿನಿಯರು ಒಂದ್ಸರಿ ಚಂದ್ರೇಗೌಡರು ಮತ್ತು ಮುನ್ಸಿಪಾಲ್ಟಿಯಿಂದ ಮೂರು ಇಂಜಿನಿಯರು ಕರೆಸಿದ್ವಿ. ಮೂರು ಇಂಜಿನಿಯರ್ ಬಂದು ನೋಡಿಕೊಂಡು ನೋಡಿದ್ರು ಹೋದರು. ಅವ್ರು ಏನು ಮಾಡ್ತಾರೋ ಅವ್ರಿಗೆ ಗೊತ್ತು.
ಕಾಮಗಾರಿ ನೋಡಿದ್ರೆ ಸರಿಯಾಗಿಲ್ಲ ನೋಡಿ. ಅದು ತೆಗೆದು ನೋಡಿದ್ರೆ ಕಣ್ಣಮ್ಮ ಅಂದ್ರೆ ಕಣ್ಣಮ್ಮ. ತೆಗಿಯಪ್ಪ ಮೊಬೈಲು ಮೊಬೈಲ್ ಮೊಬೈಲೆಲ್ಲ ಮಾಡಿಸಿದ್ವಿ, ಎಲ್ಲ ಅನ್ಫಿಟ್ ಕೆಲಸ. ಕೆಲಸ ಮಾತ್ರ ಸರಿ ಇಲ್ಲ. ದಯಮಾಡಿ ಅದನ್ನು ಪರಿಶೀಲಿಸಬೇಕು.
ನಿಮ್ಮ ಹೆಸರೇನು ಮತ್ತೆ ಇಲ್ಲಿ ಏನ್ ಸಮಸ್ಯೆ ಇದೆ?
ಸರ್, ನನ್ನ ಹೆಸರು ಸೈಯದ್ ಫಾರೂಕ್ ಅಂತ. ನಾನು ಇಪ್ಪತ್ತೊಂದನೇ ವಾರ್ಡಿನ ನಿವಾಸಿ. ನಾನು ಈ ಏರಿಯಾದ ಇಪ್ಪತ್ತೊಂದನೇ ವಾರ್ಡಿನ ನಿವಾಸಿ ನಾನು. ಇಲ್ಲಿ ಏನು ಅಂತ ಪ್ರಾಬ್ಲಮ್ ಅಂತ ಹೇಳಿದ್ರೆ, ರಸ್ತೆ ಸರಿಯಾಗಿ ಕನೆಕ್ಟಿವಿಟಿ ಇಲ್ಲ. ಮೇನಾಗಿ ಈ ಒಂದು ರಸ್ತೆ ಪೆನ್ಷನ್ ಮೊಹಲ್ಲೆಗೂ ಮತ್ತು ಇದಕ್ಕೆ ಪೆ ಚಿಪ್ಪನಕಟ್ಟೆಗೂ ಒಂದು ಮೇನಾಗಿ ಕನೆಕ್ಟಿವಿಟಿ ಬೇಕು. ಅದು ಒಂದು ಮೇನ್ ಕನೆಕ್ಟಿವಿಟಿ ಇಲ್ಲ ಈ ರಸ್ತೆನಲ್ಲಿ. ಮತ್ತು ಕಾಮಗಾರಿಕೆ ಮಾಡ್ತಾ ಇದ್ದಾರೆ, ಅಷ್ಟೇನು ಹೇಳ್ಕೊಳ್ಳೋಂಗಿಲ್ಲ. ಕ- ಕ- ಕಳಪೆ ಕಾಮಗಾರಿಕೆ ಮ- ಆಗಿದೆ ಇದೆಲ್ಲ. ಮೇನಾಗಿ ಒಂದು ರಸ್ತೆ ಬೇಕು ಸರ್. ನಮ್ಮ ಒಂದು ಇಪ್ಪತ್ತನೇ ವಾರ್ಡಿನ ಆ, ಜನರಿಗೆ ಒಂದು ರಸ್ತೆ ಅನುಕೂಲವಾಗಿ ಒಂದು ರಸ್ತೆ ಮಾಡಿಕೊಡ್ಬೇಕಾಗಿ ನನ್ನ ಒಂದು ವಿನಂತಿನ ಸರ್.
ಮತ್ತೆ ಬೇರೆ ಏನೇನು ಸಮಸ್ಯೆ ಇದೆ ಇಲ್ಲಿ?
ಬೇರೆ ಅದೇ ಮೇ ಮೇನ್ ಮುಖ್ಯವಾಗಿ ರಸ್ತೆನೇ ಸರ್. ರಸ್ತೆನೇ ಸಮಸ್ಯೆ ಇರೋದು. ರಸ್ತೆ ಒಂದು ರಸ್ತೆ ಅದು ಕನೆಕ್ಟಿವಿಟಿ ಇಲ್ಲ. ಒಂದು ರ- ದಯವಿಟ್ಟು ಆ ಒಂದು ಪೆನ್ಷನ್ ಮೂಲದಿಂದ ಈ ಒಂದು ಕನೆಕ್ಟಿವಿಟಿ ಒಂದು ರಸ್ತೆ ಮಾಡಿಕೊಡ್ಬೇಕಾಗಿ ತಮ್ಮ ಮುಖಾಂತರ ನಾನು ಕೇಳ್ಕೊಳ್ತೀನಿ sir.
Thank you thank you. ಅಮ್ಮ, ನಿಮ್ಮ ಹೆಸರು, ಏನ್ ಸಮಸ್ಯೆ ಇದೆ ಇಲ್ಲಿ?
ಏನು ಸಮಸ್ಯೆ ಅಂದರೆ ನೋಡಿ, ಇಲ್ಲಿ ಮಕ್ಕಳು ಮರಿ ಒಂದು ಗಾಡಿಗಳು ಹೋಗೋಕ್ಕಾಗಲ್ಲ, ಒಂದು ಜನ ತಿರ್ಗಾಡೋಕ್ಕಾಗಲ್ಲ ಕತ್ಲೆ ಹೊತ್ತಿನಲ್ಲಿ. ಹಗಲು ಹೊತ್ತೇ ನಮ್ಮಂಥವ್ರು ತಿರ್ಗಾಡೋಕ್ಕಾಗಲ್ಲ ಕಣ್ ಕಾಣದಿದ್ದರು. ಇನ್ನು ಮಕ್ಕಳು ಮರಿ ಹೆಂಗೆ ತಿರುಗ್ತಾರೆ? ಹಾಂ, ಈ ಥರ ಮಾಡೆಲ್ಲ ಬಿಟ್ರೆ ಈ ಜನ ತಾನೇ ಹೆಂಗೆ ಜೀವನ ಮಾಡ್ತಾರೆ ಹೇಳಿ? ಯಾವ ಚರಂಡಿ ನೋಡಿ ಬರೀ ಕಸ, ಬರೀ ಇದು, ಈ ಬರೀ ಹುಳ ಎಲ್ಲ. ಹೇಳಿದ್ರೆ ಏನು ಹೇಳ್ತಾರೆ ಅವರು? ಬಂದು ಮಾಡಿಸ್ತೀವಿ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಈ ರೋಡು ಅದೇ ಥರ, ಪಕ್ಕದ ರೋಡು ಅದೇ ಥರ ಅಗದು ಅಂಡ್ರಗುಂಡಿ ಮಾಡೋಕೆ ಬಿಟ್ಟಿರೋದು. ಯಾವ ಥರ ಜೀವನ ಮಾಡ್ತಾರೆ ಹೇಳಿ ಮಕ್ಕಳು ಮರಿ? ಈ ಕಾಯಿಲೆಗಳು ಎಷ್ಟು ಕಾಯಿಲೆ ಬರ್ತವೆ ಇವತ್ತು. ಮನೆ ಮನೆಯಿಂದ ಹೊರಗಡೆ ಬಂದ್ರೆ ಮನೆ ಒಳಗೆ ಹೋಗ್ತಾ ಇಲ್ಲ. ಈ ಥರ ಎಲ್ಲ ಇದ್ರೆ ಯಾವ ಥರ ಜೀವನ ಮಾಡೋದು ಹೇಳಿ ನೋಡೋಣ. ನೀ ನನ್ನ ಹೆಸರು ಶಾಂತ ಅಂತ.
ಹಾಂ, ನನ್ನ ಹೆಸರು ಶಾಮೀರ್ ಅಂತ. ಈ ರೋಡು ಮಾಡಿ ನಿಮ್ಮ ನಮಗೆ ಏಳನೇ ಏಳು ನಾನು ಏಳನೇ ಕ್ಲಾಸಲ್ಲಿದ್ದೆ ಆವಾಗ ರೆಡಿ ಆಗಿರೋದು ರೋಡ್. ಇನ್ನೂ ತನಕ ರೆಡಿನೇ ಆಗಿಲ್ಲ ರೋಡಿದು. ಈ ಸ್ಕೂಲ್ ಮಕ್ಕಳು, ಮದ್ರಸಾ ಮಕ್ಕಳು ಯಾರೂ ಓಡೋಕ್ಕಾಗ್ತಿಲ್ಲ ಇಲ್ಲಿ. ಬಿದ್ದು ಮೊನ್ನೆ ಬೇರೆ ಇಲ್ಲಿ ಗಾಡಿ ಸಿಕ್ಕಾಕೊಂಡು ಟಾಟಾ ಏಸಿ ಕಸದೆಲ್ಲ, ಆ ಕಸದ ಗಾಡಿ ಎಲ್ಲ ಬರ್ತಿಲ್ಲ, ಏನೂ ಬರ್ತಿಲ್ಲ ಇಲ್ಲಿ. ಕಸ ಗಾಡಿಯವ್ರು ಬರೋಕೆ ಬನ್ನಿ ಅಂದರೂ ಬರ್ತಿಲ್ಲ ಇಲ್ಲಿ. ರೋಡ್ ಚೆನ್ನಾಗಿಲ್ಲ, ನಾವು ಬರಲ್ಲ ಅಂತಾರೆ. ನಾವು ಹೋಗಿ ಚೀಲ ತುಂಬಿಕೊಂಡೆ ಹಾಕ್ಬೇಕು, ಹಂಗಾಗಿದೆ ಕಸ ಎಲ್ಲ. ಇದೆಲ್ಲ ನೀವು ಕ್ರಮ ಕೈಗೊಳ್ಳಬೇಕು ಅಂತ ನಾವು ಕೇಳ್ಕೊತಿರೋದು.
ಏರಿಯಾದಲ್ಲಿ ಸಖತ್ ಹಿಂಸೆ ಇದು, ಆಯಿತಾ? ಯಾರು ಬಂದರೂ ಇಲ್ಲಿ ಆಕ್ಸಿಡೆಂಟೇ ಆಗ್ತಾ ಇರೋದು. ಮೊನ್ನೆ ದಿನ ನಾವು ಒಂದು ಇಬ್ರಿಗೆ ಮೂರು ಜನಕ್ಕೆ ಎತ್ತಿದ್ದೀವಿ, ಮಳೆಗಾಲ ಆದಷ್ಟು ಜಲ್ದಿ ಇದು ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು. ಇಲ್ಲಿ ಜನಗಳು ಹೆಣ ಹೋಗುತ್ತೆ. ನಾವು ಎರಡು ಮೂರು ಸತಿ ನಾನೇ ನಾಲ್ಕು ಗಂಟೆ ರಾತ್ರಿ ಕೆಲ್ಸಕ್ಕೆ ಹೋಗೋನು, ಮೂರ್ನಾಲ್ಕು ಜನಕ್ಕೆ ಎತ್ತಿದ್ದೀನಿ. ಇದೇ ಥರ ಆಗ್ಬಿಟ್ರೆ ಬದುಕೋರು ಹೆಂಗೆ ಬಡವರು? ಏ ಆಸ್ಪತ್ರೆಗೆ ಹೋಗಿ ಸೇರ್ಕೋತಾರ? ನಾವು ನೋಡಿ ನೋಡಿ ಸಾಕಾಗ್ಬಿಟ್ಟಿದ್ದೀವಿ. ಬರೀ ಇದೇ.
ಏನ್ ನಿಮ್ಮ ಹೆಸರು, ಏನ್ ಕೆಲಸ ಮಾಡ್ತೀರಾ?
ನನ್ನ ಹೆಸರು ಸುಹಿಲ್ ಅಂತ. ನಾವು ಇಂಡಿಯನ್ ಗ್ಯಾಸು, ಆಯಿತಾ? ಮೂರು ಗಂಟೆಗೆ ಹೋಗ್ತೀನಿ, ನಾಲ್ಕು ಗಂಟೆಗೆ ಹೋಗ್ತೀನಿ, ಐದು ಗಂಟೆಗೆ ಹೋಗ್ತೀನಿ. ನಮ್ಮ ಟೈಮ್ ಕಾಲ್ ಬಂದರೆ ನಾವು ಹೋಗ್ತಾ ಇರ್ತೀವಿ. ನಾವು ಜನಕ್ಕೆ ನೋಡಿ ಅರ್ಧ ಇದಾಗ್ಬಿಡ್ತಿದ್ದೀವಿ. ಈ ರಸ್ತೆ ನೋಡಿ ಸಾಕಾಗ್ಬಿಟ್ಟಿದೆ ನಮಗೆ. ನೋಡಿ ನೋಡಿ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ. ಎಷ್ಟಂತ ಹೇಳೋಣ ನಾವು ಜನಕ್ಕೆ?
ಅಲ್ಲ, ಈ ರಸ್ತೆಯಲ್ಲಿ ಈ ರಸ್ತೆಯಲ್ಲಿ ಎಷ್ಟು ವಾಹನಗಳು ತಿರುಗಾಡ್ತವೆ ಚೆನ್ನಾಗಿ ಚೆನ್ನಾಗಿದ್ದಾಗ?
ಬೆಳಿಗ್ಗಾದ ಬೆಳಿಗ್ಗೆ ಏಳು ಗಂಟೆ ಆದರೆ ಶುರು ಇಲ್ಲಿ ಸ್ಕೂಲಿಂದ ಮಕ್ಕಳದು ಇಪ್ಪತ್ನಾಲ್ಕು ಗಂಟೆ ಓಡಾಡ್ತಾ ಇರ್ತವೆ. ಮಧ್ಯದಲ್ಲಿ ಗಾಡಿ ಸಿಕ್ಕಲ್ಲಕೋಗ್ಬಿಟ್ರೆ ಅಲ್ಲಿ ಜನ ಅಲ್ಲೇ, ಇಲ್ಲಿನ ಜನ ಇಲ್ಲೇ. ಮತ್ತು ಮಕ್ಳು ಹೆಂಗೆ ಓಡಾಡ್ತಾರೆ? ಸಖತ್ ಹಿಂಸೆ ಇದು. ಕಸದ ಗಾಡಿ ಇವತ್ತು ಬೆಳಿಗ್ಗೆ ನಾವು ಎಲ್ಲ ಸೇರಿ ಎತ್ತು ಕಳಿಸಿದ್ದೀವಿ, ಇಲ್ಲಾಂದರೆ ಇಲ್ಲಿ ಮಧ್ಯದಲ್ಲೇ ಹಾಕಿ ಬಿದ್ದಿತ್ತು. ಹಂಗೆ ಅವೆಲ್ಲ ವಾತಾವರಣ ಇದೆ ಇಲ್ಲಿ. ಈ ಕಡೆ ಹೇಳೋಂಗಿಲ್ಲ ಬಿಡೋಂಗಿಲ್ಲ, ಹಂಗಿದೆ ನಮ್ಮ ಪರಿಸ್ಥಿತಿ ವಾರ್ಡಿಂದು.
ಜಬೀನ್ ತಾಜ್.
ಏನ್ ಸಮಸ್ಯೆ ಆಗುತ್ತೆ ಮಳೆ ಬಂದಾಗ ಇಲ್ಲಿ?
ಮಳೆ ಬಂದ್ರೆ ತುಂಬಾ ನೀರು ತುಂಬಿಡುತ್ತೆ. ಎಲ್ಲ ಮಿಕ್ಸಿ ಫ್ರಿಜ್ ಎಲ್ಲ ನಮ್ಗೆ ಕೆಟ್ಟೋಗ್ಬಿಡ್ತು. ಆಮೇಲೆ ನಾವು ಸಾಲ ಸೋಲ ಮಾಡಿ ಮನೆ ಮಾಡಿರೋದು. ಯಾರು ಬಂದಿದ್ರು, ಮನೆ ಕಟ್ಕೊಡ್ತೀವಿ ಒಂದ್ ಸ್ವಲ್ಪ ಸಹಾಯ ಮಾಡ್ತೀವಿ ಅಂತ ಬಂದಿದ್ರು, ಯಾರು ಕೊಟ್ಟಿಲ್ಲ, ಯಾರು ಇದು ಮಾಡಿಲ್ಲ. ಮನೆ ಬಿದ್ದು ನಾವು ಕಟ್ಟಿರೋ ಸಾಲ ಸೋಲ ಮಾಡಿ ಮೂರು ಲಕ್ಷ ಕಲ್ಸ್ ಖರ್ಚು ಮಾಡಿ ನಾವು ಕಟ್ಟಿರೋದಿದ್ದು ಮನೆ.
ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ಸಮಸ್ಯೆ ಇದೆ ನಿಮಗೆ?
ಅಯ್ಯೋ, ತುಂಬಾ ವರ್ಷದಿಂದ ಸಮಸ್ಯೆ ಇದೆ. ಯಾವಾಗ ಮನೆ ಕಟ್ಟಿದೀವಿ ಆವಾಗಿಂದ ಎಲ್ಲ ನೀರು ತುಂಬಿಟ್ಟು ಇವಾಗ ಹೈಟ್ ಮಾಡ್ಕೊಂಡಿದ್ದೀವಿ ನಾವು. ಎಲ್ಲ ಮಿಕ್ಸಿ ಫ್ರಿಜ್ಜು ಎಲ್ಲ ಹಾಳೋಯ್ತು. ರೇಷನ್ ಎಲ್ಲ ರೇಷನ್ ಐತಲ್ಲ ಆಚೆ ಬಂದಿತ್ತು ನೀರು ನುಗ್ಗಿ. ಆಮೇಲೆ ಎಲ್ಲರೂ ಒಳಗೆ ಕಳ್ಸಿಲ್ಲ ನಮ್ಗೆ, ಆಚೆ ಕಳಿಸ್ಬಿಟ್ರು, ಯಾರು ಹೋಗ್ಬೇಡಿ ಮನೆಯಲ್ಲಿ ನೀರು ತುಂಬೈತೆ ಅಂತ. ಯಾರು ಹೆಲ್ಪ್ ಮಾಡಿಲ್ಲ. ಅಕ್ಕಪಕ್ಕವರು ಬಂದು ಎಲ್ಲ ನೀರು ಬಿಟ್ಟು ಅವ್ರ ಮನೇಲಿ ನಮ್ಮ ನಮ್ಮ ಐದನ ಮನೆಯಲ್ಲಿ ತುಂಬಿಟ್ಟು ನೀರು, ಯಾರು ಬಂದಿಲ್ಲ.
ನನ್ನ ಹೆಸರು ಸಬಾ ತಸ್ನೀನ್ ಅಂತ. ಇದು ಮಳೆ ಎಲ್ಲ ಬರುವಾಗ ಇಲ್ಲಿ ಚರಂಡಿ ಎಲ್ಲ ತುಂಬಿ ಮನೆಗೆ ಎಲ್ಲ ನುಗ್ಗುತ್ತೆ ಸರ್. ನಮಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಸರ್. ಮಕ್ಕಳೆಲ್ಲ ಚಿಕ್ಕವ್ರು ಇರ್ತಾರೆ, ಅದಕ್ಕೆ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಸರ್. ಮಳೆ ಜೋರಾಗಿ ಬರುವಾಗ ಚರಂಡಿ ಎಲ್ಲ ತುಂಬಿ ಮನೆಗೆ ನುಗ್ಬಿಡತ್ತೆ ಸರ್.
ಏನೇ ಸಮಸ್ಯೆ ಆಗುತ್ತೆ? ನೀರು ನೀರು ಬರೋ ಏನೇ ಸಮಸ್ಯೆ ಆಗುತ್ತೆ ನಿಮಗೆ?
ಮಳೆ ಬಂದ್ರೆ ಇಲ್ಲಿ ಮಳೆ ತುಂಬಾ ಬರುವಾಗ ಅಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಇದೆಯಲ್ಲ, ಅಲ್ಲಿಂದ ನೀರು ಬಂದ್ಬಿಡತ್ತೆ. ಚರಂಡಿಯಲ್ಲಿ ನೀರು ಪಾಸ್ ಆಗಲ್ಲ, ಮನೆಗೆ ನುಗ್ಗುತ್ತೆ ಸರ್.
ಇದು ಎಷ್ಟು ವರ್ಷಗಳಿಂದ ನಿಮಗೆ ಸಮಸ್ಯೆ ಕಾಡ್ತಾ ಇದೆ?
ಸರ್ ತುಂಬಾ ಸರ್ ತುಂಬಾ ವರ್ಷದಿಂದ ಅದು ಸಮಸ್ಯೆ ಆಗ್ತಿದೆ ಸರ್ ನಮಗೆ. ಅದು ಬೇಗ ಆಕ್ಷನ್ ತಗೋಬೇಕು. ಅಲ್ಲಿ ಚರಂಡಿ ಎಲ್ಲ ಕ್ಲೀನ್ ಮಾಡಿಸ್ಬೇಕು ಸರ್. ಅಲ್ಲಿ ಅಲ್ಲಿಂದ ಪಾಸ್ ಆಗಲ್ಲ, ಇಲ್ಲಿಗೆ ಬಂದ್ಬಿಡತ್ತೆ ಸರ್ ನೀರೆಲ್ಲ.
ಬಹಳ ತೊಂದರೆ ಆಗ್ತಾ ಇದೆ. ದಯವಿಟ್ಟು ತುಂಬಾ ಜನ ಮಕ್ಕಳು ಬಿದ್ದೋಗ್ತಾ ಇದ್ದಾರೆ, ಎಲ್ಲದಕ್ಕೂ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಈ ರಸ್ತೆನ ಸರಿ ಮಾಡಿ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ವಿನಂತಿಸಿಕೊಳ್ಳುತ್ತೇವೆ.